ಏಕಮಾತ್ರ ಸಮರ್ಥ ನಾಯಕರು ಕಾಂಗ್ರೆಸ್ನ ನಾಯಕರು ಚಿಂತಾಮಣಿಯವರು, ಅವ್ರನ್ನ ಪೂಜೆ ಮಾಡ್ತಾರೆ ಇಷ್ಟರಲ್ಲಿ.
ಒಕ್ಕೂಟ
ರೈತರು, ಈ ಜಿಲ್ಲೆ ರೈತರು ಪೂಜೆ ಮಾಡ್ತಾರೆ.
ಸರ್
ಏಕಮಾತ್ರ ಸಮರ್ಥ ನಾಯಕರು ಕಾಂಗ್ರೆಸ್ನ ನಾಯಕರು ಚಿಂತಾಮಣಿಯವರು, ಅವ್ರನ್ನ ಪೂಜೆ ಮಾಡ್ತಾರೆ ಇಷ್ಟರಲ್ಲಿ.
ಒಕ್ಕೂಟ
ರೈತರು, ಈ ಜಿಲ್ಲೆ ರೈತರು ಪೂಜೆ ಮಾಡ್ತಾರೆ.
ಸರ್
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಸಮರ್ಥಿಸ್ಕೊಂಡಿದ್ದಾರೆ, ಹಾಲಿನ ಬೆಲೆ ಕಡಿಮೆ ಮಾಡಿರೋದು.
ಸರ್ ಹಾಲಿನ ಉತ್ಪಾದನೆ
ಅವ್ರೆಲ್ಲಾನು ಸಮರ್ಥಿಸ್ಕೊಂತಾರಪ್ಪ. ಏಕಮಾತ್ರ ಸಮರ್ಥ ನಾಯಕರು ಕಾಂಗ್ರೆಸ್ನ ನಾಯಕರು ಚಿಂತಾಮಣಿಯವರು, ಅವ್ರನ್ನ ಪೂಜೆ ಮಾಡ್ತಾರೆ ಇಷ್ಟರಲ್ಲಿ.
ಒಕ್ಕೂಟ
ರೈತರು, ಈ ಜಿಲ್ಲೆ ರೈತರು ಪೂಜೆ ಮಾಡ್ತಾರೆ.
ಸರ್, ಒಕ್ಕೂಟ ವಿಭಜನೆ ಮಾಡುವಾಗ ತಾವು ಸರ್ವ ಸದಸ್ಯರ ಸಭೆಯಲ್ಲಿ ಅನುಮತಿ ಅನುಮೋದನೆ ಪಡ್ಕೊಂಡಿರ್ಲಿಲ್ಲ. ಹಾಗಾಗಿ ಅದು ಸರ್ವ ಸದಸ್ಯರ ಸಭೆ ಈಗ ಅದನ್ನ ಮಾಡ್ತಾ ಇದೀವಿ.
ಯಾವುದು ನೋಡ್ರಿ, ಕೋವಿಡ್ ಕೋವಿಡ್ ಸಂದರ್ಭದಲ್ಲಿ ಕೂಡ ಸಮಸ್ತ ನಿರ್ದೇಶಕರುಗಳು ಸೈನ್ ಹಾಕಿರುವಂತದ್ದಿದೆ. ಎರಡೂ ಜಿಲ್ಲೆಯ ರೈತ ಹಾಲು ಒಕ್ಕೂಟಗಳು ಏನಿತ್ತು, ಎಲ್ಲಾ ಪ್ರತಿನಿಧಿಗಳು ಕೂಡ ಅದಕ್ಕೆ ಸಮ್ಮತಿಯನ್ನು ಸೂಚಿಸಿದ್ದಾರೆ.
ಯಾಕಣ್ಣ?
ಇದು ಕೋರ್ಟ್ ಕಟ್ಟೆಯಲ್ಲಿದೆ, ಇವತ್ತಿಗೂ ಕೂಡ ಕೋರ್ಟ್ನಲ್ಲಿದೆ. ಎಂತ ರಾಜಕಾರಣ ಮಾಡಿದ್ದಾರೆ, ಎಂತ ಅರಾಜಕತೆ ಮಾಡಿದ್ದಾರೆ, ಅವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡ್ಕೊಂಡಿದ್ದಾರ ಕೇಳಿ ಅವ್ರು.
ಇವತ್ತೇ ಇದೆ ಕೇಸ್ ಅದು.
ಸರ್, ಈಗ ಅವ್ರು.
ಅವ್ರಿಗೆ ಆತ್ಮಸಾಕ್ಷಿ ಇಲ್ಲ, ಅದಕ್ಕೋಸ್ಕರನೇ ಈ ರೀತಿಯಲ್ಲಿ ನಡ್ಕೊಂಡಿದ್ದಾರೆ.
ಉಪವಾಸ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ ಸಂಸದರು ಒಂದು ರೀತಿ. ಅದಕ್ಕೆ ಅದ್ರ ಬಗ್ಗೆ ಅವ್ರಿಗೆ ಅರಿವಿದೆಯಾ? ಉಪವಾಸ ಸತ್ಯಾಗ್ರಹ ಏನು ಅಂದ್ರೆ ಒಂದು ರೀತಿಯಲ್ಲಿ ಲೇವಡಿ ಮಾಡ್ತಾರೆ.
ಏನು
ಉಪವಾಸ ಸತ್ಯಾಗ್ರಹ ಅಂದ್ರೆ ಏನು, ಅದ್ರ ಅರ್ಥ ಗೊತ್ತಾ ಅಂತ ಲೇವಡಿ ಮಾಡ್ತಿದ್ದಾರೆ. ಬರೀ ಮೂರು ಗಂಟೆವರೆಗೂ ಮಾಡೋದಷ್ಟೇನಾ ಅಂತ ಕೇಳಿ.
ನನಗೆ ಗೊತ್ತಿದೆ ಯಾವ ರೀತಿ ಹೋರಾಟ ಮಾಡಬೇಕು, ಯಾವ ರೀತಿ ರೈತರಿಗೆ, ನನ್ನ ರೈತರಿಗೆ ಅನ್ಯಾಯ ಆಗಿರೋದನ್ನ ನ್ಯಾಯ ಕೊಡಿಸ್ಬೇಕು, ನನಗೆ ಚೆನ್ನಾಗಿ ಗೊತ್ತಿದೆ. ಇವ್ರ ತಾತನ ಕಾಲದಿಂದ ಇದ್ದಾರೆ, ಒಂದು ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಿಲ್ಲ. ಇವ್ರ ಹತ್ರ ನಾನು ಹೇಳ್ಸ್ಕೊಡ್ಬೇಕಾ? ನನಗೇನು ಆ ಒಂದು ದರಿದ್ರ ಬಂದಿಲ್ಲ. ನಾನು ಮಾಡಿರೋದು ಸಾಕ್ಷಿ ಗುಡ್ಡೆ ಆಗಿದೆ ಈ ಜಿಲ್ಲೆಯಲ್ಲಿ. ಇವ್ರ ತಾತನ ಕಾಲದಿಂದ ಏನ್ ಮಾಡಿದ್ದಾರೆ ಹೇಳಿ. ಸರ್ಕಾರಿ ಜಮೀನುಗಳನ್ನು ಒಡ್ಕೊಂಡಿರೋದು ಬಿಟ್ರೆ ಇನ್ನೇನು ಮಾಡಿಲ್ಲ. ಅದ್ರ ಬಗ್ಗೆ ಸಂಚಿ ಸುದೀರ್ಘವಾಗಿ ಇವ್ರನ್ನ ಕೇಳಿ ಹೇಳ್ತಾರೆ. ಒಂದೊಂದು ಅಂಶವನ್ನು ಕೂಡ ಜೆ ಕೆ ರೆಡ್ಡಿ ಅವರು ಗೊತ್ತಿದೆ, ಕೇಳಿ.